ಬುಧವಾರ 7 ಆಗಸ್ಟರ ಸಂಚಿಕೆ Kaveri Kannada medium. ಕಾವೇರಿಯವರು ಸೋಫಾ ಮೇಲೆ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಸ್ವಾಮಿ ಕೊರಗಜ್ಜ, ಈ ಮದುವೆ ಹೇಗಾದರೂ ಮಾಡಿ ನಿಲ್ಲೋ ಹಾಗೆ ಮಾಡಪ್ಪ, ಅನಿಕಾ ಮದುವೆ ಆಗೋ ಥರ ಮಾಡಪ್ಪ ಅಂತ ಮನಸ್ಸಲ್ಲಿ ಅಂದ್ಕೊಂಡು ಕೂತ್ಕೊಂಡಿರ್ತಾರೆ. ಅಷ್ಟೊತ್ತಿಗೆ ಅನಿಕಾ ಬರ್ತಾಳೆ. ಆ ಕಡೆಯಿಂದ ಹಿಂದ್ಗಡೆಯಿಂದ ಬಂದಾಗ ಕಾವೇರಿಯವರು ಅವರನ್ನು ನೋಡಿ ಶಾಕ್ ಆಗ್ತಾರೆ. ನೋಡು, ನಿನಗೆ ಇನ್ನೂ ಟೈಮ್ ಇದೆ, ಈಗಲೇ ಹೊರಟೋಗು ಅಂತ ಕಾವೇರಿ ಅವರಿಗೆ ಅನಿಕಾ ಅವರು ಹೇಳ್ತಾರೆ. ಆಗ ಕಾವೇರಿ ಅವರು ಹೇಳ್ತಾರೆ, ನೋಡಿ, ನಾನು ಅಗಸ್ತ್ಯ ಸರು ನಿಮ್ಮ ಮದುವೆ ಚೆನ್ನಾಗಿ ಆಗಲಿ ಅಂತ ಪ್ರಯತ್ನಿಸ್ತಾ ಇದ್ದೇವೆ ಅಂತ ಹೇಳ್ತಾರೆ. ಅನಿಕಾ ಅವರಿಗೆ ಕಾವೇರಿ ಇದ್ದಿದ್ದಕ್ಕೆ ನನ್ನ ಮದುವೆ ಆಗುತ್ತೋ ಇಲ್ವೋ ಅಂತ ಯೋಚನೆ, ಅದೇ ಯೋಚನೆ ಆಗಿಬಿಟ್ಟಿದೆ. ಹಾಗಾಗಿ ಕಾವೇರಿ ಅವರನ್ನು ಕಂಡ್ರೆ ಅನಿಕಾ ಅವರಿಗೆ ಆಗ್ತಾ ಇಲ್ಲ. ಈಗ ಕಾವೇರಿಯವರು ಅನಿಕಾಗೆ ಹೆದರಲಿಲ್ಲ. ಅವ್ರು ಹೇಗೆ ಮಾತಾಡಿದ್ರು ಅದೇ ಥರನೇ ಪ್ರತಿ ಉತ್ತರ ಅವರು ಕಾವೇರಿಯವರು ಕೊಡ್ತಾ ಹೋದರು. ಅದನ್ನು ಕೇಳಿ ಅನಿಕಾ ಅಲ್ಲೇ ನಿಂತ್ಕೊಂಡು ಶಾಕ್ ಆಗೇ ನಿಂತ್ಕೊಂಡಿದ್ರು. ನಂತರ ಪೂಜೆ ನಡೆಯುತ್ತಾ ಇರುತ್ತೆ. ಮಾವರಿಗೆ ಎಲ್ಲರೂ ನಮಸ್ಕಾರ ಮಾಡೋಕ್ಕೆ ಅಲ್ಲಿ ನಿಂತ್ಕೊಂಡಿರ್ತಾರೆ. ನಿಂತ್ಕೊಂಡಾಗ ಶಶಿಯವರು ಹೇಳ್ತಾರೆ ಮಗಳಿಗೆ, ಅನಿಕಾಗೆ ಹೇಳ್ತಾರೆ, ಅಮ್ಮ ದೀಪ ಹಚ್ಚು ನೀನು ಅಂತ ಅನಿಕಾಗೆ ಹೇಳ್ತಾರೆ. ಗೊತ್ತೇ ಆಗಲಿಲ್ಲ, ಇಷ್ಟು ಚಿಕ್ಕವಳಿದ್ಲು, ಈಗ ನೋಡಿದ್ರೆ ಮದುವೆ ವಯಸ್ಸಿಗೆ ಬಂದುಬಿಟ್ಲು ಅಂತ ಹೇಳಿ ಎಲ್ಲರೂ ಕೈ ಮುಗಿರಿ, ದೀಪ ಹಚ್ಚು ಅಂತ ಹೇಳ್ತಾರೆ ಶಶಿಯವರು. ನಂತರ ಶಶಿಯವರು ಮಗಳಿಗೆ ಹೇಳ್ತಾರೆ, ಎಷ್ಟು ಬೇಗ ದೊಡ್ಡವಳಾಗ್ಬಿಟ್ಲು ನನ್ನ ಮಗಳು, ನಮಗೆ ದೇವರು ನಾವು ಬಯಸಿದ್ದನ್ನೇ ನಮಗೆ ಹೆಣ್ಮಗು ಕೊಟ್ಟಿದ್ದ ಮೊದಲಿಗೆ ಅಂತ ಶಶಿಯವರು ಹೇಳ್ತಾರೆ. ಅನಿಕಾ ಅಲ್ಲಿ ತಂದೆಯವ್ರ ಹತ್ರ ಬರ್ತಾರೆ ಮುಂದ್ಗಡೆ. ಆಗ ತಂದೆಯವರು ಅನಿಕಾನ ತಬ್ಕೊಂಡು ಆನಂದ ಬಾಷ್ಪ ಅಂದರೆ ಕಣ್ಣೀರು ಹಾಕ್ತಾ ಇರ್ತಾರೆ. ಆಗ ಅಂಬಿಕಾ ಅವರು ಬರ್ತಾರೆ, ಯಾಕೆ ನೀವು ಈ ಥರ ಕಣ್ಣೀರು ಹಾಕ್ತಾ ಇದ್ದೀರಿ ಅಂತ ಕಣ್ಣೀರು ಒರೆಸ್ತಾರೆ. ಈ ಥರ ಮಾಡಬೇಡಿ ನೀವು ಅಂತ ಹೇಳ್ತಾರೆ. ಇದು ಕಣ್ಣೀರಲ್ಲಮ್ಮ, ಇದು ಆನಂದ ಬಾಷ್ಪ ಅಂತ ಹೇಳ್ತಾರೆ ಶಶಿಯವರು. ಅಂಬಿಕಾ ಅವರು ಶಶಿಯವರು ಕಣ್ಣೀರನ್ನು ಒರೆಸ್ತಾ ಇದ್ದಾಗ, ಅಪ್ಪ ನೀವು ಕಣ್ಣೀರು ಹಾಕಬೇಡಿ, ನನಗೂ ಅಳು ಬರುತ್ತೆ ಅಂತ ಅನಿಕಾ ಅವರು ಹೇಳ್ತಾರೆ. ಶಶಿಯವ್ರ ಮಗಳು ಹೇಳ್ತಾರೆ. ಆಗ ಇದು ಕಣ್ಣೀರಲ್ಲಮ್ಮ, ಇದು ಆನಂದ ಬಾಷ್ಪ. ಅನಿಕಾ ಅವರು ಅವರ ಅಪ್ಪ ಅಮ್ಮನಿಗೆ ಕಾಲಿಗೆ ಬಿದ್ದು ನಂತರ ರವಿ ಅವ್ರ ಹತ್ರ ಹೋಗ್ತಾರೆ. ಹೋದಾಗ ರವಿ ಅವರು ಬೇಡಮ್ಮ ಅಂತ ಹೇಳ್ತಾರೆ. ಶಶಿಯವರು ಅವರಿಗೆ ಆಶೀರ್ವಾದ ಮಾಡಿ ನೀನು 100 ವರ್ಷ ಚೆನ್ನಾಗಿರಮ್ಮ ಅಂತ ಹೇಳ್ತಾರೆ. ಅನಿಕಾ ಅವರು ಅಗಸ್ತ್ಯ ಹತ್ರ ಬರ್ತಾರೆ. ಹಾಗೆ ಬಂದಾಗ ಅಗಸ್ತ್ಯ ಅವರು, ಸಿಸ್ ನೀನು ಯಾವಾಗಲೂ ಚೆನ್ನಾಗಿರಬೇಕು, ಖುಷಿ ಖುಷಿಯಾಗಿರಬೇಕು ಅಂತ ಹೇಳ್ತಾರೆ. ಹಾಗೆ ಅಕ್ಕನಿಗೊಂದು ಹಣೆಗೆ ಮುತ್ತು ಕೊಡ್ತಾರೆ ಅಗಸ್ತ್ಯ ಅವರು. ನಂತರ ವಿವೇಕು ತನ್ನ ತಂಗಿಯನ್ನು ಕರ್ಕೊಂಡು ಬರ್ತಾನೆ. ಅಲ್ಲಿ ಕರ್ಕೊಂಡು ಬಂದು ಅಲ್ಲೇ ಇರ್ತಾರೆ, ಹಾಗೆ ಮುಂದೆ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದು ಕೈ ಮುಗಿದು ನನಗೆ ತಂದೆ ತಾಯಿ ಎಲ್ಲ ನೀವೇ ಅಂತ ಹೇಳಿ, ಬಾ ಕಾಲು ಮುಗಿಯೋಣ ಅಂತ ತನ್ನ ತಂಗಿಗೆ ವೃಂದಾಗೆ ಕರೀತಾರೆ. ವೃಂದ ಆಶೀರ್ವಾದ ತಗೊಂಡು ನಂತರ ಶಶಿಯವರು ಹೇಳ್ತಾರೆ ರವಿಗೆ, ಎಲ್ಲ ಸಜ್ಜು ಮಾಡ್ಕೊಂಡಿದ್ಯಾ ಅಂತ ಕೇಳ್ತಾರೆ. ಶಶಿಯವರು ರವಿ ಕೇಳ್ತಾರೆ, ಎಲ್ಲ ರೆಡಿ ಆಗಿದೆಯಾ ಅಂತ. ಹಾಂ ಅಣ್ಣ, ಎಲ್ಲ ರೆಡಿ ಆಗಿದೆ ಅಂತ ಹೇಳ್ತಾರೆ. ಬನ್ನಿ ಹೊರಡೋಣ ಅಂತ ಬರ್ತಾರೆ. ಕೆಳಗಡೆ ಬಂದು ದೇವರಿಗೆ ನಮಸ್ಕಾರ ಮಾಡಿ ದೇವರ ಪೂಜೆಯನ್ನು ದೀಪವನ್ನು ಹಚ್ಚುತ್ತಾರೆ. ಅಲ್ಲಿ ಅನಿಕಾ ಅವರು ಬೇಡ್ಕೊಳ್ತಾರೆ, ಯಾವ ವಿಘ್ನಗಳಲ್ಲಿ ಇಲ್ಲದೆ ನನ್ನ ಮದುವೆ ಆಗಲಿ ಅಂತ ಅನಿಕಾ ಅವರು ಬೇಡ್ಕೊಳ್ತಾರೆ. ವೃಂದ ನನಗೆ ಬೇಡ್ಕೊಳ್ಳೋದೆಲ್ಲ ಗೊತ್ತಿಲ್ಲ, ನನಗೆ ಅಗಸ್ತ್ಯ ಬೇಕು ಅಂತ ಮನಸ್ಸಲ್ಲೇ ಕೈ ಮುಗಿದು ಹೇಳ್ಕೊಳ್ತಾಳೆ. ಅದಾದ ನಂತರ ಅಂಬಿಕಾ ಅವರು ದೇವರ ಸನ್ನಿಧಿ ಮುಂದೆ ಇಟ್ಟಿರುವಂಥ ಕಳಸದ ಕಾಯಿಯನ್ನು ತೆಗೆದುಕೊಂಡು ಅನಿಕಾಗಿ ಕೊಡ್ತಾರೆ ಮತ್ತು ವೃಂದಾಗೂ ಕಳಸದ ಕಾಯಿ ಕೊಟ್ಟು ಕೈ ಮುಗಿದು ಅಲ್ಲಿಂದ ಹೊರಡೋಕೆ ಸಜ್ಜಾಗಿ ಬರ್ತಾರೆ. ಎಲ್ಲರೂ ಹೊರಗಡೆ ಬರ್ತಾರೆ. ಹೊರಗಡೆ ಬಂದ ನಂತರ ಅಗಸ್ತ್ಯ ಅವರು ಒಬ್ಬರು ಒಳಗಡೆ ಹೋಗ್ತಾರೆ. ಒಳಗಡೆ ಹೋಗಿ ಕಾವೇರಿಯವ್ರನ್ನ ಮೀಟ್ ಮಾಡ್ತಾರೆ. ಕಾವೇರಿಯವರು ಇಲ್ಲಿ ಸ್ವಾಮಿ ಕೊರಗಜ್ಜ ಮದುವೆ ಹೇಗಾದರೂ ನಿಲ್ಲೋ ಹಾಗೆ ಮಾಡಪ್ಪ ಅಂತ ಬೇಡ್ಕೊಳ್ತಾ ಇರ್ತಾರೆ. ಅಗಸ್ತ್ಯ ಅವರು ಬಂದು ಹೇಳ್ತಾರೆ, ನೋಡು ಸಿಸ್ ಮದುವೆ ಆದ ನಂತರ ನಾನು ಎಲ್ಲ ಹೇಳ್ತೀನಿ, ನೀ ಏನು ಹೆದರ್ಕೋಬೇಡ ಅಂತ ಹೇಳ್ತಾರೆ ಕಾವೇರಿ ಅವರಿಗೆ. ಅನಿಕಾ ತನ್ನ ಮನೆಯಿಂದ ಹೊರಗಡೆ ಹೋಗುವಾಗ, ಅಂದರೆ ಹೊಚ್ಚಲವನ್ನು ದಾಟುವಾಗ ಬಹಳ ಅವರಿಗೆ ಬೇಜಾರಾಗುತ್ತೆ. ಬೇಜಾರಾಗಿ ಅಲ್ಲೇ ಸ್ವಲ್ಪ ಹೊತ್ತು ನಿಂತ್ಕೊಳ್ತಾರೆ. ನಿಂತ್ಕೊಂಡಾಗ ಅಂಬಿಕಾ ಅವರು, ಅವ್ರ ತಾಯಿ ಬರ್ತಾರೆ. ಅಂಬಿಕಾ ಅಂದರೆ ಅನಿಕಾ ಅವರ ತಾಯಿ ಅಂಬಿಕಾ ಅವರು ಬರ್ತಾರೆ. ಬಂದು ಎಲ್ಲರೂ ಕೊಟ್ಟ ಮನೆಗೆ ಹೋಗಲೇಬೇಕು ಅಂತ ಹೇಳ್ತಾರೆ. ನೀನು ಮುಂದೆ ಹೋಗ್ತಾ ಇರು, ನಾ ಬರ್ತೀನಿ ಅಂತ ಹೇಳ್ತಾರೆ. ಅಂಬಿಕಾ ಒಳಗಡೆ ಹೋಗ್ತಾರೆ. ಕಾವೇರಿಯವರು ಇನ್ನೂ ಒಳಗಡೆನೇ ಇರ್ತಾರೆ. ಏಯ್ ನಿಂತ್ಕೊಳ್ಳಿ ಅಂತ ಕಾವೇರಿ ಅವರಿಗೆ ಹೇಳ್ತಾರೆ. ಕಾವೇರಿ ಯಾಕೆ ಅತ್ತೆ ಅಂತ ಕೇಳ್ತಾರೆ. ಹೇಯ್, ನಿನಗೆ ಎಷ್ಟೇ ಸಾರಿ ಹೇಳಿದ್ದು ನಾನು ಅತ್ತೆ ಅಂತ ಕರಿಬೇಡ ಅಂತ ಹೇಳ್ತಾರೆ. ಓ, ಇದೊಂದು ದಿನ ಅಲ್ಲ, ಕರಿ ಕರಿ, ಇದೊಂದು ದಿನ ಕರಿತೀಯ ನೀನು, ಗಂಟು ಮುಟ್ಟಿ ಎಲ್ಲ ಕಟ್ಕೊಂಡು ಅಂತ ಹೇಳ್ತಾರೆ. ಯಾಕಂದರೆ ನಾಳೆ ಇವತ್ತು ಮದುವೆ ಆಗುತ್ತೆ, ನಾಳೆಯಿಂದ ಇದೆಲ್ಲ ಬೃಂದಂದು ಅಂತ ಹೇಳ್ತಾರೆ. ಯಾಕೆ ಚಾಲೆಂಜೆಲ್ಲ ಮಾಡಿದ್ದು ಮರ್ತೋಯ್ತಾ ನಿನಗೆ ಅಂತ ಅಂಬಿಕಾ ಅವರೇ ಕೇಳ್ತಾರೆ. ಈಗ ನೋಡು ಹೇಗಾಯಿತು ಅಂತ ಹೇಳ್ತಾರೆ. ಅಷ್ಟು ಹೇಳಿ ಹೋಗ್ತಾರೆ ಅವರು. ಹೋದ ನಂತರ ಅವರಿಗೆ ಕಾವೇರಿ ಅವರಿಗೆ ಕಾಲ್ ಬರುತ್ತೆ. ಅಜ್ಜಿ ಕಾಲ್ ಮಾಡ್ತಾರೆ. ಕಾವೇರಿ ಅವರ ಅಜ್ಜಿ ಕಾಲ್ ಮಾಡಿ ಅಜ್ಜಿ ಹೇಳ್ತಾರೆ, ನಾನು ಇವ್ರನ್ನ ಹೇಗೆ ನಿಲ್ಸೋಕೆ ಆಗ್ತಾ ಇಲ್ಲ, ಅವರು ಬರ್ತಾನೆ ಅಂದರೆ ಮದುವೆಗೆ ಚಂದ್ರು ಮತ್ತು ಸರೋಜ ಅವರು ಕಾವೇರಿ ಅವರು ಹೇಳಿರ್ತಾರೆ ಅವ್ರು ಬರೋದು ಬೇಡ ಅಂತ. ಯಾಕಂದ್ರೆ ಅಜ್ಜಿ ಗೊತ್ತು, ಅನಿಕಾ ಒಬ್ಬಳೇ ಹೋಗಿ ಹೇಳಿ ಬಂದಿದ್ದಾಳೆ ಇನ್ವಿಟೇಷನ್ ಕಾರ್ಡ್ ಕೊಟ್ಟು. ಹಾಗಾಗಿ ಇಲ್ಲ ಬರ್ತಾ ಇದ್ದಾರೆ ಅಂತ ಹೇಳಿ ಅವರು ಕಟ್ ಮಾಡ್ತಾರೆ. ಕಟ್ ಮಾಡಿ ನಾ ಹೇಗೆ ಮಾಡೋದು ಅಂತ ಕಾವೇರಿಯವರು ಅಂದ್ಕೊಂಡು ಬರ್ತಾರೆ. ಮದುವೆ ಬರ್ತಾರೆ, ಎಲ್ಲ ರೆಡಿ ಆಗಿರುತ್ತೆ. ವೃಂದ ಹಿಡಿದುಕೊಂಡಿರುವ ಕಳಸದ ಕಾಯಿ ಅದು ಜಾರ್ತಾ ಇರುತ್ತೆ. ಅದನ್ನು ಕಾವೇರಿಯವರು ಹಿಡ್ಕೊಳ್ತಾರೆ. ಏಯ್, ನೀ ಯಾಕೆ ಅದನ್ನ ಹಿಡ್ಕೊಳಕ್ಕೆ ಹೋದೆ ಅಂತ ಹೇಳ್ತಾರೆ. ಅವಾಗ ಅಜ್ಜಿ ಹೇಳ್ತಾರೆ, ನೋಡಮ್ಮ ಅದು ಕಳಸದ ಕಾಯಿ ಬೀಳಬೇಡ್ದು, ಬಿದ್ದರೆ ಅಪಶಕುನ ಅಂತ ಹೇಳ್ತಾರೆ. ಆಗ ಅಂಬಿಕಾ ಅವರು ಇವಳೇ ದೊಡ್ಡ ಅಪಶಕುನ ಅಂತ ಮನಸ್ಸಲ್ಲಿ ಹೇಳ್ಕೊಳ್ತಾರೆ. ಮತ್ಯಾವ ಅಪಶಕುನ ಅಂತ ಅಂಬಿಕಾ ಅವರು ಮನಸ್ಸಲ್ಲೇ ಹೇಳ್ಕೊಳ್ತಾರೆ. ಇದು ಇಂದಿನ ಸಂಚಿಕೆಯಲ್ಲಿ.